Welcome to my channel. ನೀವಿನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭಾಗ್ಯ ಅವರು ಊಟನೆಲ್ಲ ತಗೊಂಡು ಅವರು ಕಳ್ಸಿರೋ ಲೊಕೇಶನ್ಗೆ ಬಂದು ನೋಡ್ತಾರೆ. ಆದ್ರೆ ಅಲ್ಲಿ ಯಾರು ಕಾಣಿಸ್ತಿರಲ್ಲ. ಆಗ ಭಾಗ್ಯ ಅವ್ರು ಹೇಳ್ತಾರೆ, ಇದೇನಿದು ಫಂಕ್ಷನ್ ಅಂತ ಹೇಳಿದ್ರು, ಇಲ್ಲಿ ನೋಡಿದ್ರೆ ಯಾರು ಕಾಣಿಸ್ತಿಲ್ವಲ್ಲ, ಒಂದ್ಸಲ ಬೆಲ್ ಮಾಡಿ ನೋಡ್ತೀನಿ ಅಂತ ಹೇಳಿ ಕಾಲಿಂಗ್ ಬೆಲ್ ನ ಪ್ರೆಸ್ ಮಾಡ್ತಾರೆ. ಇಲ್ಲಿ ಎಷ್ಟೇ ಸತಿ ಕಾಲಿಂಗ್ ಬೆಲ್ ಪ್ರೆಸ್ ಮಾಡಿದ್ರು, ಬಾಗ್ಲು ತಟ್ಟಿದ್ರು ಯಾರು ಬರಲ್ಲ. ಆದ್ರೆ ಒಳಗಡೆ ಆ ಹುಡ್ಗಿ ಮಾತ್ರ ಇರ್ತಾರೆ. ಯಾರು ಭಾಗ್ಯಗೆ ಕಾಲ್ ಮಾಡಿ ಆರ್ಡರ್ ಪ್ಲೇಸ್ ಮಾಡಿದ್ರಲ್ಲ ಆ ವ್ಯಕ್ತಿ ಅಲ್ಲಿರ್ತಾರೆ. ಆದ್ರೆ ಅವರು ನಗ್ತಾನೆ ಸುಮ್ನೆ ಹಾಗೆ ನಿಂತಿರ್ತಾರೆ. ಇಲ್ಲಿ ಭಾಗ್ಯ ಅವರು, ಇದೇನಿದು ಮನೇಲಿ ಯಾರು ಇಲ್ಲ ಅನ್ಸುತ್ತೆ, ಇದೇ ಲೊಕೇಶನ್ ಅಲ್ವಾ ಅವರು ಕಳ್ಸಿದ್ದು, ಇದು ಯಾವ್ದಕ್ಕೂ ಒಂದ್ಸಾರಿ ಕಾಲ್ ಮಾಡ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಆ ಹುಡ್ಗಿಗೆ ಫೋನ್ ಅಲ್ಲಿ ಮಾತಾಡ್ತಾರೆ. ಆ ಕಡೆ ಆ ಹುಡ್ಗಿ ಕಾಲ್ ರಿಸೀವ್ ಮಾಡಿ ಹಲೋ ಹೇಳಿ ಅಂತ ಹೇಳಿದಾಗ ಈ ಕಡೆ ಭಾಗ್ಯ ಅವರು, ಮೇಡಮ್ ನೀವು ಕಳ್ಸಿರೋ ಲೊಕೇಶನ್ಗೆ ನಾನು ಬಂದಿದ್ದೀನಿ. ಆ ಕಡೆ ಹುಡ್ಗಿ, ಸಾರಿ ನಾನು ನಿಮ್ಗೆ ಹೇಳೋದೇ ಮರ್ತೋದೆ, ಒಂದ್ ಎಮರ್ಜೆನ್ಸಿ ಬಂತು ಅಂತ ನಾವು ಇವೆಂಟ್ ನ ಕ್ಯಾನ್ಸಲ್ ಮಾಡ್ಬಿಟ್ಟಿದೀವಿ, ನೀವ್ ಮಾಡಿರೋ ಫುಡ್ ನನಗ್ ಬೇಡ, I am really sorry ಅಂತ ಹೇಳಿ ಆ ಹುಡ್ಗಿ ಕಾಲ್ ನ ಕಟ್ ಮಾಡ್ಬಿಡ್ತಾರೆ. ಆ ಕಡೆ ಭಾಗ್ಯ ಅವ್ರಿಗೆ ಸಿಕ್ಕಾಪಟ್ಟೆ ಟೆನ್ಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. Madam hello madam hello madam ಅಂತ ಈ ಕಡೆ ಭಾಗ್ಯ ಹೇಳ್ತಾರೆ ಇರ್ತಾರೆ. ಆ ಕಡೆ ನೋಡಿದ್ರೆ ಆ ಹುಡ್ಗಿ ಕಾಲ್ ನ ಕಟ್ ಮಾಡ್ಬಿಟ್ಟಿರ್ತಾರೆ. ಈ ಕಡೆ ಭಾಗ್ಯಂಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಈಗ ನಾನ್ ಏನ್ ಮಾಡ್ಲಿ ಅಂತ ಹೇಳ್ಕೊಂಡು ಭಾಗ್ಯ ಅವರು ಅಲ್ಲೇ ಕುಸ್ತು ಬಿದ್ದೋಗ್ತಾರೆ. ಇಲ್ಲಿ ಭಾಗ್ಯ ಅವರು ಗುಂಡಣ್ಣಂಗೆ ಹೇಳಿರೋ ಮಾತ್ನ ಕೇಳಿಸ್ಕೊಂಡು, ಮ್ಯಾಮ್ ಏನಾದ್ರು ಫೀಸ್ ಕಟ್ಟಿದ್ರೆ ಕೇಳಿದ್ರೆ ಅಮ್ಮ ಬಂದು ಮಧ್ಯಾಹ್ನ ಕಟ್ತಾರೆ ಅಂತ ಹೇಳ್ಬಿಡು ಅಂತ ಭಾಗ್ಯ ಅವ್ರು ಹೇಳಿರೋದನ್ನ ನೆನ್ಪಿಸ್ಕೊಂಡು ಇಲ್ಲಿ ಭಾಗ್ಯ ಅವರು ತಲೆ ಮೇಲೆ ಕೈ ಕೊಟ್ಟಿ ತುಂಬಾನೇ ಅಳ್ತಿರ್ತಾರೆ. ಆ ಕಡೆ ಆ ಹುಡ್ಗಿ ಭಾಗ್ಯ ಅಳ್ತಿರೋದನ್ನ ನೋಡ್ಕೊಂಡು ಕಿಟಕಿಯಿಂದ ಕಾಲ್ ರೆಕಾರ್ಡ್ ಮಾಡಿ ಈ ಕಡೆ ಭಾಗ್ಯ ಅವರು ಅಳ್ತಿರೋದನ್ನ ಶ್ರೇಷ್ಠ ಅವರಿಗೆ ತೋರಿಸ್ತಿರ್ತಾರೆ. ಅಯ್ಯೋ ದೇವ್ರೆ, ನಾನ್ ಏನೋ ಅನ್ಕೊಂಡ್ ಬಂದ್ರೆ ಈಗ ಆಗೋಯ್ತಲ್ಲ, ಗುಂಡಣ್ಣನ್ ಫೀಸು ಕಟ್ಟೋದಿಕ್ಕೆ ತಡ ಆಗ್ತಿದೆಯಲ್ಲ, ಹೀಗೇನ್ ಮಾಡ್ಲಿ ಅಂತ ಇಲ್ಲಿ ಭಾಗ್ಯ ಅವರು ತುಂಬಾನೇ ಅಳ್ತಿದ್ರೆ ಆ ಕಡೆ ಆ ಹುಡ್ಗಿ ಅದನ್ನ ವಿಡಿಯೋ ಕಾಲ್ ಮಾಡಿ ಶ್ರೇಷ್ಠಗೆ ತೋರಿಸ್ತಿರ್ತಾರೆ. ಆ ಕಡೆ ಶ್ರೇಷ್ಠ ಅವರು ಭಾಗ್ಯ ಅಳ್ತಿರೋದ್ ನೋಡಿ ತುಂಬಾನೇ ಖುಷಿ ಪಡ್ತಿರ್ತಾರೆ. ಆ ಕಡೆ ತಾಂಡವ್ ಅವರು ತನ್ಮಯ್ ಸ್ಕೂಲ್ಗೆ ಬಂದಿರ್ತಾರೆ. ಸ್ಕೂಲ್ ಹತ್ರ ಹೋಗಿ ಅವ್ರ ಮ್ಯಾಮ್ಗೆ ಎಕ್ಸ್ಕ್ಯೂಸ್ ಮೀ ಅಂತ ಹೇಳಿ ಇಲ್ಲಿ ತಾಂಡವ್ ಒಳಗಡೆ ಹೋಗ್ತಾರೆ. ಆ ಕಡೆ ಅವ್ರ ಟೀಚರ್ ಪ್ಲೀಸ್ ಕಮ್ ಇನ್ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ ಹೇಳ್ತಾರೆ, ನಾನು ತಾಂಡವ್ ಅಂತ ತನ್ಮಯ್ 6th standard ಇದ್ದಾನಲ್ಲ ಅವನ್ ತಂದೆ ನಾನು, ಅವನ್ದು ಸ್ಕೂಲ್ ಫೀಸ್ ಕಟ್ಟೋದಿಕ್ಕೆ ಇವತ್ತು ಲಾಸ್ಟ್ ಡೇಟ್ ಅಂತ ಮೆಸೇಜ್ ಬಂದಿತ್ತು, ಅದಕ್ಕೋಸ್ಕರ ಫೀಸ್ ಕಟ್ಟೋದಿಕ್ಕೆ ಅಂತ ಬಂದಿದ್ದೆ. ಆಗ ಟೀಚರ್ ಹೇಳ್ತಾರೆ, ಒಂದ್ ನಿಮಿಷ ಸರ್ ಚೆಕ್ ಮಾಡಿ ಹೇಳ್ತೀನಿ ಅಂತ ಇಲ್ಲಿ ಬುಕ್ ಅಲ್ಲಿ ಚೆಕ್ ಮಾಡ್ತಿರ್ತಾರೆ. ಆಗ ತಾಂಡವ್ ಎಸ್ ಪ್ಲೀಸ್ ಅಂತ ಹೇಳ್ತಾರೆ. ಇಲ್ಲಿ ತಾಂಡವ್ ತುಂಬಾನೇ ಮನ್ಸಲ್ಲಿ ಖುಷಿ ಪಡ್ತಿರ್ತಾರೆ. ಏನೇ ಭಾಗ್ಯ, ನನ್ ಮುಂದೆನೆ ಯಾವಾಗ್ಲೂ ಗೆದ್ದು ಬೀಗ್ತೀನಿ ಅಂತ ಅನ್ಕೊಂಡಿದ್ದೆ ಅಲ್ವಾ, ನನ್ ಹಾನಿ ಕೊಟ್ಟಿರೋ ಡೋಸ್ಗೆ ನೀನಂತೂ ಎದ್ ಬರಕ್ ಸಾಧ್ಯನೇ ಇಲ್ಲ, ನಿನ್ ಕೈಲಿ ಏನು ಮಾಡಕ್ಕಾಗಲ್ಲ ಕಣೆ ಭಾಗ್ಯ, ಇನ್ನು ನೀನು ಫೀಸ್ ಕಟ್ತೀಯಾ? ಚಾನ್ಸೇ ಇಲ್ಲ. ಈ ಸಲನಾದ್ರೂ ನನ್ ಮುಂದೆ ಸೋತು ಮಂಡಿ ಊರೇ ಓದ್ತೀಯಾ ಅಂತ ಇಲ್ಲಿ ತಾಂಡವರು ಮನ್ಸಲ್ಲೇ ಭಾಗ್ಯನ ಬೈಕೋತಿರ್ತಾರೆ. ಇಲ್ಲಿ ತಾಂಡವ್ ಅವರು ಟೀಚರ್ನ ಕೇಳ್ತಾರೆ, ಮೇಡಮ್ ಏನಾದ್ರು ಕಾರ್ಡ್ ಅಲ್ಲಿ ಟ್ರಾನ್ಸಾಕ್ಷನ್ ಮಾಡ್ಬೋದಾ, ಇಲ್ಲ ಅಂದ್ರೆ ನನ್ ಕ್ಯಾಶ್ ಬೇಕು ಅಂತ ಹೇಳಿದ್ರೆ ನಾನು ಹೋಗಿ ಕ್ಯಾಶ್ ನ ಡ್ರಾ ಮಾಡ್ಕೊಂಡ್ ಬರ್ಬೇಕಾಗುತ್ತೆ ಅಂತ ಹೇಳ್ತಿದಂಗೆ ಅಲ್ಲಿ ಗುಂಡಣ್ಣ ಅವರು ಹೋಗ್ತಿರ್ತಾರೆ. ತನ್ ತಂದೆ ತಾಂಡವ್ ನೋಡೆ ಪಪ್ಪ ಅಂತ ಹೇಳಿ ಒಳಗಡೆ ಬರ್ತಾರೆ. ಇಲ್ಲಿ ತಾಂಡವ್ ಅವರು, ಏ ತನ್ಮಯ್, ಕ್ಲಾಸ್ಗೆ ಹೋಗೋದ್ ಬಿಟ್ಟು ಇಲ್ಲಿ ಆಫೀಸ್ ರೂಮ್ ಅಲ್ಲಿ ಏನ್ ಮಾಡ್ತಿದ್ಯೋ, ನಾನ್ ಫೀಸ್ ಕಟ್ಬಿಟ್ ಬರ್ತೀನಿ ಹೋಗು ಅಂತ ಇಲ್ಲಿ ತಾಂಡವ್ ಅವರು ತನ್ಮಯ್ಗೆ ಹೇಳ್ತಾರೆ. ಪಪ್ಪ ನನ್ ಕ್ಲಾಸ್ ಎಲ್ಲ ಮುಗೀತು ಪಪ್ಪ, ಇನ್ ಯಾವ ಕ್ಲಾಸ್ ಇಲ್ಲ ಪಪ್ಪ ಅಂತ ಇಲ್ಲಿ ತನ್ಮಯ್ ಹೇಳ್ದಾಗ ಸರಿ ಆಯ್ತು ಹೋಗಿ ಕ್ಲಾಸ್ ರೂಮ್ ಅಲ್ಲೇ ಕೂತ್ಕೊಂಡು ನಿನ್ ಫ್ರೆಂಡ್ಸ್ ಜೊತೆ ಮಾತಾಡ್ತಿರೋ, ನಾನ್ ಫೀಸ್ ಕಟ್ ಬರ್ತೀನಿ ಅಂತ ಇಲ್ಲಿ ಗುಂಡಣ್ಣ ಅವ್ರಿಗೆ ಹೇಳ್ತಾರೆ. ಮೇಡಮ್ ಏನಾದ್ರು ಚೆಕ್ ಮಾಡಿದ್ರೆ ಹೇಗೆ, ಕಾರ್ಡ್ ಅಲ್ಲಿ ಕಟ್ಬೋದಾ ಅಥವಾ ಕ್ಯಾಶ್ ಕೊಡ್ಬೇಕಾ ಅಂತ ಇಲ್ಲಿ ತಾಂಡವ್ ಅವ್ರ ಟೀಚರ್ ಹೇಳಿದಾಗ ಇಲ್ಲಿ ಅವ್ರ ಟೀಚರ್ ಸಿಸ್ಟಮ್ ಅಲ್ಲಿ ನೋಡಿ, ಸರ್ ನೀವ್ ಫೀಸ್ ಕಟ್ಟೋ ಅವಶ್ಯಕತೆ ಇಲ್ಲ. ಆಗ ತಾಂಡವ್ಗೆ ತುಂಬಾನೇ ಶಾಕ್ ಆಗುತ್ತೆ. ಏನ್ ಹೇಳ್ತಿದೀರಾ ಮ್ಯಾಮ್, ಕಟ್ಟದ್ ಬೇಡ್ವಾ ಯಾಕೆ ಅಂತ ಇಲ್ಲಿ ತಾಂಡವ್ ಕೇಳಿದಾಗ ಆ ಕಡೆ ಟೀಚರ್ ಹೇಳ್ತಾರೆ, ತನ್ಮಯ್ ಫೀಸ್ ಆಲ್ರೆಡಿ ಪೇ ಆಗಿದೆ. ಏನು ಜೋಕ್ ಮಾಡ್ತಾ ಇದ್ದೀರಾ, ಫೀಸು ಪೇ ಆಗಿದ್ಯಾ, ಯಾರ್ ಕಟ್ತಾರೆ ಅವ್ನ್ ಸ್ಕೂಲ್ ಫೀಸು ಅಂತ ಇಲ್ಲಿ ತಾಂಡವ್ ಕೇಳಿದಾಗ, ಇಲ್ಲ ಸರ್ ಆಲ್ರೆಡಿ ಪೇ ಆಗಿದೆ, ಯಾರೋ ಕಟ್ಟಿದ್ದಾರೆ, ಆಲ್ರೆಡಿ ನಮ್ ರೆಕಾರ್ಡ್ಸ್ ಅಲ್ಲಿ ಇದೆ ಸರ್, ಇನ್ಫ್ಯಾಕ್ಟ್ ಇವತ್ತೇ ಯಾರೋ ಬಂದು ಪೇ ಮಾಡಿದ್ದಾರೆ. ಆಗ ತಾಂಡವ್ಗೆ ತುಂಬಾನೇ ಶಾಕ್ ಆಗಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ತಾಂಡವ್ ಯಾರ್ ಫೀಸ್ ಕಟ್ಟಿರ್ಬೋದು, ಆ ಎಮ್ಮೆ ಏನಾದ್ರೂ ಫೀಸ್ ಕಟ್ಬಿಟ್ಲಾ, ಅವಳಿಗೆ ತಿನ್ನಕ್ಕೆ ಗತಿ ಇಲ್ಲ, ಇನ್ನು ಅವಳು ಹೇಗ್ ಫೀಸ್ ಕಟ್ತಾಳೆ? ಭಾಗ್ಯ ಅವ್ರ ವಾಯ್ಸ್ ಬರುತ್ತೆ, ಫೀಸ್ ಕಟ್ಟಿರೋದು ಗುಂಡಣ್ಣ ಅವ್ರ ಅಮ್ಮ ಭಾಗ್ಯ ಅಂತ ಹೇಳ್ತಿದ್ದಂಗೆ ಈ ಕಡೆ ತಾಂಡವ್ಗೆ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಶಾಕ್ ಅಲ್ಲಿ ಹಿಂದೆ ತಿರುಗಿ ನೋಡಿದ್ರೆ ಅಲ್ಲಿ ಭಾಗ್ಯ ಅವರು ಬಂದು ನಿಂತಿರ್ತಾರೆ. ಇಲ್ಲಿ ಫ್ಲಾಶ್ ಬ್ಯಾಕ್ ನ ತೋರಿಸ್ತಾರೆ. ಅಲ್ಲಿ ಭಾಗ್ಯ ಅವರು ತುಂಬಾನೇ ಬೇಜಾರ್ ಮಾಡ್ಕೊಂಡು, ನಾನು ಗುಂಡಣ್ಣನ ಫೀಸ್ ಅಲ್ಲೇ ನೋಡಿದ್ರೆ ಅಡ್ಗೆ ಸಾಮಾನೆಲ್ಲ ತಂದು ಅಡ್ಗೆ ಮಾಡ್ಬಿಟ್ಟಿದ್ದೆ, ಈಗ ನೋಡಿದ್ರೆ ಇವ್ರು ಬೇಡ ಅಂತ ಹೇಳಿದ್ರು, ಈಗ ಗುಂಡಣ್ಣನ ಫೀಸ್ ನ ನಾನು ಹೇಗ್ ಕಟ್ಲಿ ದೇವ್ರೆ, ಇವಳು ಯಾಕಿನ್ನೂ ಹೊಟ್ಟಿಲ್ಲ ಅಂತ ಆ ಹುಡ್ಗಿ ಅನ್ಕೋತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಭಾಗ್ಯ ಅವರು ಮಾಡಿರೋ ಊಟನೆಲ್ಲ ತಗೊಂಡು ಹೋಗ್ತಿರ್ತಾರೆ. ಆಗ ಈ ಹುಡ್ಗಿ ನೋಡಿ, ಈಗ ಶ್ರೇಷ್ಠಾಗೆ ಇನ್ಫಾರ್ಮ್ ಮಾಡ್ಬಿಡ್ತೀನಿ ಅವಳು ಹೋದ್ಲು ಅಂತ ಹೇಳಿ ಇಲ್ಲಿ ಆ ಹುಡ್ಗಿ ಶ್ರೇಷ್ಠಾಗೆ ಕಾಲ್ ಮಾಡ್ತಾರೆ. ಇಲ್ಲಿ ಕಾಲ್ ಮಾಡೋ ಭರದಲ್ಲಿ ಆ ಹುಡ್ಗಿ ಫ್ಲವರ್ ವಾಸ್ ನ ಬೀಳಿಸ್ಬಿಡ್ತಾರೆ. ಆ ಶಬ್ದ ಆಚೆ ಇದ್ದ ಭಾಗ್ಯ ಅವ್ರಿಗೆ ಹೇಗೋ ಕೇಳಿಸ್ಬಿಡುತ್ತೆ. ಇಲ್ಲಿ ಭಾಗ್ಯ ಅವರು ಸೌಂಡ್ ಕೇಳ್ಬಿಟ್ಟು ಮತ್ತೆ ಬಂದು ಬಾಕ್ಲತ್ರ ನೋಡಿ ಕಿಟಕಿ ತೆಗ್ದಿರೋದ್ನ ನೋಡಿ ಕಿಟಕಿ ಹತ್ರ ಹೋಗಿ ಆ ಹುಡ್ಗಿ ಇದ್ದಾಳ ಅಂತ ನೋಡ್ತಿರ್ತಾರೆ. ಆ ಕಡೆ ಆ ಹುಡ್ಗಿ, ಓ ಗಾಡ್, ಎಂತ ಕೆಲ್ಸ ಮಾಡ್ಕೊಬಿಟ್ಟೆ, ಎಲ್ಲಾನು ಸರಿಯಾಗಿ ಮಾಡಿ ಲಾಸ್ಟ್ ಅಲ್ಲಿ ಎಡವಟ್ ಮಾಡಿ ಸಿಗಾಕೊಬಿಟ್ನಲ್ಲ, ಅವಳ ಕೈಲಿ ನಾನ್ ಸಿಗಾಕೊಬಿಟ್ಟೆ, ನನ್ ಕತೆ ಮುಗೀತು ಅಂತ ಹೇಳಿ ಇಲ್ಲಿ ಆ ಹುಡ್ಗಿ ತುಂಬಾ ಟೆನ್ಷನ್ ಆಗ್ತಿರ್ತಾಳೆ. ಇಲ್ಲಿ ಕಿಟಕಿ ಹತ್ರ ಬಂದ್ ನೋಡ್ದಾಗ್ಲೂ ಯಾರು ಇಲ್ದಿರೋ ಕಾರಣ ಭಾಗ್ಯ ಅವರು ಯಾರು ಇಲ್ಲ ಅನ್ಕೊಂಡು ಹೋಗ್ತಿರ್ತಾರೆ. ಇಲ್ಲಿ ಆ ಹುಡ್ಗಿ ಸದ್ಯ ಫೈನಲಿ ಹೊಟ್ಟೋದ್ಲಲ್ಲ, ಮನೆಯಿಂದ ಆಚೆ ಬಂದು ಹೋದ್ಲಾ ಅಂತ ನೋಡ್ತಿರ್ಬೇಕಾದ್ರೆ ಇಲ್ಲಿ ಭಾಗ್ಯ ಹೋದ್ಲಾ ಅಂತ ಕೇಳ್ತಿದ್ದಂಗೆ ಇಲ್ಲಿ ಆ ಹುಡ್ಗಿ ಭಾಗ್ಯ ಹೋದ್ಲು ಅಂತ ಹೇಳಿ ಭಾಗ್ಯನ್ ಮುಂದೆ ಆ ಹುಡ್ಗಿ ಸಿಗಾಕೋಬಿಡ್ತಾಳೆ. ಇಲ್ಲಿ ಭಾಗ್ಯ ಅವ್ರ್ ನೋಡಿ ತುಂಬಾ ಶಾಕ್ ಆಗ್ಬಿಡುತ್ತೆ ಆ ಹುಡ್ಗಿಗೆ. ಏನ್ ಮೇಡಮ್ ನಾನ್ ಹೊಟ್ಟೋದೆ ಅಂತ ಅನ್ಕೋಬಿಟ್ರಾ, ಛೇ ಛೇ, ನಾನ್ ಇಲ್ಲೇ ಇದ್ದೆ ಮೇಡಮ್ ಅಂತ ಇಲ್ಲಿ ಭಾಗ್ಯ ಹೇಳಿದಾಗ, ನೀನೇನ್ ಮಾಡ್ತಿದ್ದೆ ಇಲ್ಲಿ ಅಂತ ಹುಡ್ಗಿ ಕೇಳ್ದಾಗ, ನೀವೇ ಮಾತ್ ಹೇಳಿದ್ರೆ ಹೇಗೆ ಮೇಡಮ್, ನೀವ್ ಹೇಳೋದಕ್ಕೆ ಅಲ್ವಾ ನಾನು ಬಂದಿರೋದು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಆ ಹುಡ್ಗಿ ಹತ್ರ ನಡ್ಕೊಂಡ್ ಬರ್ತಿದ್ರೆ ಆ ಕಡೆ ಆ ಹುಡ್ಗಿಗಂತೂ ತುಂಬಾನೇ ಭಯ ಆಗ್ತಿರುತ್ತೆ. ಭಾಗ್ಯ ಅವ್ರು ನೋಡಿ ಮನೇಲಿ ಇದ್ಕೊಂಡೆ ಸುಳ್ಳು ಹೇಳಿದ್ರಲ್ವಾ ಅಂತ ಹೇಳ್ದಾಗ, ಅದು ನಾನ್ ಹೋಗೋಣ ಅಂತಾನೆ ಇದ್ದೆ ಅಂತ ಆ ಹುಡ್ಗಿ ಹೇಳ್ದಾಗ, ಹೋಗೋಣ ಅಂತಾನೆ ಇದ್ರಿ ಆದ್ರೆ ಹೋಗಿಲ್ಲ ಅಲ್ವಾ, ಮತ್ತ್ಯಾಕ್ ಕಳ್ದ ತರ ಹಾಡಿದ್ರಿ? ನನ್ ಮಗನ್ ಸ್ಕೂಲ್ ಫೀಸ್ಗೆ ಅಂತ ಎತ್ತಿರೋ ದುಡ್ಡಲ್ಲಿ ನಾನು ಅಡ್ಗೆ ಮಾಡ್ಕೊಂಡು ಕಷ್ಟಪಟ್ಟು ಇಲ್ಲಿವರೆಗೂ ತಗೊಂಬಂದಿದ್ದೀನಿ, ಯಾಕ್ ಹೀಗ್ ಮಾಡಿದ್ರಿ ಅಂತ, ಯಾಕ್ ಹೀಗ್ ಮಾಡಿದ್ರಿ ಅಂತ 3 ಸತಿ ಹೇಳ್ತಾರೆ. ಆವಾಗ್ಲೂ ಆ ಹುಡ್ಗಿ ಏನೇ ಎದ್ರುಕೊಳ್ದೆ ನಿಂತಿರ ನೋಡಿ ಯಾಕ್ ಹೀಗ್ ಮಾಡಿದ್ರಿ ಅಂತ ಜೋರಾಗಿ ಕೂಗಿ ಕೇಳ್ದಾಗ ಆ ಹುಡ್ಗಿಗೆ ತುಂಬಾನೇ ಭಯ ಆಗ್ಬಿಡುತ್ತೆ. ಆ ಕಡೆ ಭಾಗ್ಯ ಅವರು, ಅವ್ರು ಯಾಕ್ ಮಾಡಿದ್ರು ಗೊತ್ತಾ ನಿಮ್ಗೆ? ಇದ್ರ ಹಿಂದ್ಗಡೆ ಒಂದು ಕೆಟ್ಟ ಕೈ ಇತ್ತು. ಆ ಕೆಟ್ಟ ಕೈಗೆ ನಾನ್ ಸೋಲ್ಬೇಕು ಅಂತ ತುಂಬಾನೇ ಆಸೆ ಇತ್ತು. ಆ ಕೆಟ್ಟ ಕೈ ಯಾರ್ದು ಅಂತ ಗೊತ್ತಾ ತಾಂಡವ್ ಅವರೇ ಅಂತ ಇಲ್ಲಿ ತಾಂಡವ್ ಕೇಳ್ತಿದಂಗೆ ಆ ಕಡೆ ಗುಂಡಣ್ಣ ಅವರು ಯಾರಮ್ಮ ಅದು ಅಂತ ಕೇಳ್ತಾರೆ. ನನ್ಗೆ ಎಕ್ಸೈಟ್ಮೆಂಟ್ ತಡ್ಕೊಳಕ್ ಆಗ್ತಿಲ್ಲ ಅಮ್ಮ, ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ನೋಡ್ದಂಗ ಆಗ್ತಿದೆ ನಿಮ್ ಕತೆ ಕೇಳಿದ್ರೆ. ಫ್ಲಾಶ್ ಬ್ಯಾಕ್ ನ ಮತ್ತೆ ತೋರ್ಸ್ತಾರೆ. ಆ ಕಡೆ ಭಾಗ್ಯ ಅವರು ಸ್ಟ್ರೈಟ್ ಶ್ರೇಷ್ಠ ಮನೆಗ್ ಹೊರಟೋಗಿರ್ತಾರೆ. ಶ್ರೇಷ್ಠ ಶ್ರೇಷ್ಠ, ಇನ್ನು ನನ್ ಜೀವನದಲ್ಲಿ ಏನೇನ್ ಮಾಡ್ಬೇಕು ಅನ್ಕೊಂಡಿದೀಯ ನೀನು ಅಂತ ಇಲ್ಲಿ ಭಾಗ್ಯ ಅವರು ಶ್ರೇಷ್ಠನ ಕೇಳಿದಾಗ ಶ್ರೇಷ್ಠ ಅವರು ನಾನೇನ್ ಮಾಡ್ದೆ? ಆಗ ಭಾಗ್ಯ ಅವರು ಇಲ್ಲ ಅಂದ್ರು 4ರಿಂದ 5 ಸಲ ಕೋಪ ಬಂದು ಶ್ರೇಷ್ಠ ಅವ್ರಿಗೆ ಜೋರಾಗಿ ಕಪಾಲಕ್ಕೆ ಹೊಡಿತಾರೆ. ಈಗ ನೆನ್ಪಾಯ್ತಾ ಏನ್ ಮಾಡಿದ್ಯಾ ಅಂತ ಇಲ್ಲಿ ಭಾಗ್ಯ ಕೇಳಿದಾಗ, ಏ ಭಾಗ್ಯ ಅಂತ ಜೋರಾಗಿ ಭಯ ಬರ್ತಾರೆ ಶ್ರೇಷ್ಠ ಅವರು. ಆಗ ಭಾಗ್ಯ ಅವರು ಕಿರ್ಚಾಡಿದ್ರೆ ಇನ್ನೊಂದ್ 4-5 ಬಿಡ್ತೀನಿ ಅಷ್ಟೇ ನಿಂಗೆ, ಇವತ್ತು ಏನೇನಾಗಿದ್ಯೋ ಅದಕ್ಕೆಲ್ಲ ಕಾರಣ ನೀನೇ ಅಂತ ಗೊತ್ತು. ಇವಾಗ ನೀನು ಯಾವ್ದೋ ಕೆಲ್ಸ ಮಾಡ್ಬೇಕು ಅಂತ ಆ ಹುಡ್ಗಿನ ಬಳಸ್ಕೊಂಡಿದ್ಯಲ್ಲ, ಅವಳು ಸತ್ಯ ಏನು ಅಂತ ನಂಗೆ ಹೇಳಾಯ್ತು. ಇಲ್ಲಿ ಆ ಹುಡ್ಗಿ ಪರ್ಸ್ನ ತೆಗ್ದು ಎಲ್ಲ ದುಡ್ಡನ್ನ ಎಣಿಸ್ಕೊಂಡು, ನೋಡು ಈ ದುಡ್ಡು ನಾನ್ ಮಾಡಿರೋ ಅಡ್ಗೆಗೆ ಪೇಮೆಂಟ್, ಈ ಭಾಗ್ಯ ಇವತ್ತಷ್ಟೇ ಅಲ್ಲ ಯಾವತ್ತಾದ್ರೂ ಅಷ್ಟೇ ತನ್ಗೆ ಏನೇನ್ ಸಿಗ್ಬೇಕು ಅದನ್ನೆಲ್ಲ ಪಡ್ಕೊಂಡೇ ಪಡ್ಕೋತಾಳೆ ಈ ಭಾಗ್ಯ, ತಗೋ ಈ ಪರ್ಸ್ ಅಂತ ಹೇಳಿ ಪರ್ಸ್ ನ ಶ್ರೇಷ್ಠ ಮುಖಕ್ಕೆ ಎಸ್ದು ಭಾಗ್ಯ ಅವರು ಊಟನ ತಗೊಂಡು ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಶ್ರೇಷ್ಠ ಅವ್ರಿಗೆ ತುಂಬಾನೇ ಕೋಪ ಬರ್ತಿರುತ್ತೆ. ಆ ಕಡೆ ತಾಂಡವ್, ಏನೇ ಭಾಗ್ಯ ನನ್ ಶ್ರೇಷ್ಠನ್ ಮೇಲೆ ಕೈ ಮಾಡಿದ್ಯಾ ಅಂತ ಹೇಳ್ತಿದ್ದಂಗೆ, ಏ ತಾಂಡವ್, ಈ ಶ್ರೇಷ್ಠ ನನ್ ಕೈ ಒದೆ ತಿನ್ನೋದೇನಿದೇನ್ ಹೊಸ್ತ ಅಂತ ಹೇಳ್ತಿದಂಗೆ ಇಲ್ಲಿ ಗುಂಡಣ್ಣ ಅವರು ವಿಷಲ್ ಆಗ್ತಾರೆ. ಅಮ್ಮ ಸೂಪರ್ ಸೂಪರ್, ಇದು ಕಣಮ್ಮ ನಮ್ಮಮ್ಮ ಅಂದ್ರೆ ಅಂತ ಹೇಳಿ ಇಲ್ಲಿ ಗುಂಡಣ್ಣ ಅವರು ವಿಷಲ್ ಆಗ್ತಿದ್ರೆ ಆ ಕಡೆ ತಾಂಡವ್ಗಂತೂ ತುಂಬಾನೇ ಕೋಪ ಬರ್ತಿರತ್ತೆ. ಆಗ ತಾಂಡವ್ ಅವರು ತನ್ಮಯ್ ಬಿಹೇವ್ ಅಂತ ಹೇಳ್ತಾರೆ. ಆಗ ಭಾಗ್ಯ ಹೇಳ್ತಾರೆ, ಅಯ್ಯೋ ನನ್ ಮೇಲಿರೋ ಕೋಪ ಆ ಮಗು ಮೇಲೆ ಯಾಕೆ ತೀರಿಸ್ಕೊತಿದ್ದೀರಾ, ಏನು ಒಂದ್ಸಲ ಗೆದ್ಬಿಟ್ಟೆ ಅಂತ ದಿಮಾಗ್ ತೋರಿಸಿದ್ಯಾ ಅಂತ ತಾಂಡವ್ ಹೇಳ್ದಾಗ, ಏನು ಒಂದ್ಸಲನಾ ಅಷ್ಟೇನಾ, ಯಾಕ್ ತಾಂಡವ್ ಅವ್ರೆ ನಿಮ್ಗೆ ಲೆಕ್ಕ ಬರಲ್ವಾ, ನೀವು ಹಾಗೂ ನಿಮ್ ಹೆಂಡತಿ ಕೂತ್ಕೊಂಡು ಬೇಕಾದ್ರೆ ಲೆಕ್ಕ ಹಾಕಿ ನಿಮ್ ಮುಂದೆ ಎಷ್ಟು ಸಲ ಗೆದ್ದಿದ್ದೀನಿ ಅಂತ.
ನೋಡಿ ತಾಂಡವ್ ಅವರೇ, ನಾನು ಗುಂಡಣ್ಣನ್ ಫೀಸ್ ಕಟ್ಟಕ್ಕಾಗ್ದೆ ನಿಮ್ ಮುಂದೆ ಬಂದು ತಲೆ ತಗ್ಗಿಸ್ತೀನಿ ಅಂತ ಅನ್ಕೊಂಡಿದ್ರಲ್ಲ, ಅದು ಕನ್ಸಾಗೆ ಉಳ್ದು ಬಿಡುತ್ತೆ. ಈ ಭಾಗ್ಯ ಯಾವ್ದೇ ಕಾರಣಕ್ಕೂ ನಿಮ್ಮಂತವ್ರ ಮುಂದೆ ತಲೆ ತಗ್ಸೋ ಮಾತೇ ಇಲ್ಲ. ನನ್ ಸೋಲ್ ನೋಡಕ್ ಬಂದವರು ನನ್ ಗೆಲುವು ನೋಡ್ತಿದಾರಲ್ಲ, ನಿಮ್ಮನ್ನ ನೆನ್ಪಿಸ್ಕೊಂಡ್ರೆ ಅಯ್ಯೋ ಅನ್ಸಿದೆ ಅಂತ ಇಲ್ಲಿ ಭಾಗ್ಯ ಹೇಳ್ದಾಗ ಆ ಕಡೆ ತಾಂಡವ್ ಅವರು ಕೋಪದಲ್ಲಿ ಏ ಅಂತ ಕಿರ್ಚ್ತಾರೆ. ತಾಂಡವರೇ ಅಂತ ಹೇಳಿ ಕೈ ತೋರಿಸಿ ಸುಮ್ನಿರಿ ಅಂತ ಹೇಳಿ, ಇದಕ್ಕಿಂತ ಮುಂಚೆ ಏನು ಗುಂಡಣ್ಣನ ಹತ್ರ ಏನೋ ಹೇಳಿದ್ರಲ್ಲ, ಏನದು ಅಂತ ಹೇಳ್ತಿದಂಗೆ ಇಲ್ಲಿ ಗುಂಡಣ್ಣ ಅವರು ಡಿಸಿಪ್ಲಿನ್ ಅಮ್ಮ ಅಂತ ಹೇಳ್ತಾರೆ. ಹಾ ಕರೆಕ್ಟ್, ಬಿಹೇವ್, ಅದನ್ನ ಮೊದ್ಲು ನೀವು ಮಾಡಿ. ಅದೇ ಮೊನ್ನೆ ನನ್ ಮಂಗದ್ ತರ ಕುಣಿತೀನಿ ಅಂತ ನೋಡಕ್ ಬಂದ್ರಲ್ಲ, ಕುಣಿಯಕ್ ಆಗಿಲ್ಲ ಅಂತ ನೋಡಕ್ ಆಗಿಲ್ಲ ಅಂತ ತುಂಬಾ ಬೇಜಾರ್ ಮಾಡ್ಕೋಬೇಡಿ. ಆದ್ರೆ ಇವತ್ತು ನಾನ್ ಗೆದ್ದಿರೋ ಖುಷಿಲಿ ಕುಂಡಾಡ್ತಾ ಇದ್ದೀನಿ ಸರಿನಾ ಅಂತ ಇಲ್ಲಿ ಭಾಗ್ಯ ಅವರು ಹೇಳ್ತಾರೆ. ಸರಿ ಬಾಯ್ ಅಂತ ಹೇಳಿ ಗುಂಡಣ್ಣ ಹಾಗೂ ಭಾಗ್ಯ ಅವ್ರು ಹೋಗ್ತಿರೋರು ಮತ್ತೆ ವಾಪಸ್ ಬಂದು, ಅಯ್ಯೋ ಕ್ಷಮಿಸ್ಬಿಡಿ, ಒಂದ್ ಹೇಳದೆ ಮರ್ತೋಗಿದೆ, ನಿಮ್ ಹೆಂಡತಿ ಶ್ರೇಷ್ಠಗೆ ತುಂಬಾ thanks ಅಂತ ಹೇಳ್ಬಿಡಿ. ನಿಮ್ ಹೆಂಡತಿಗೆ ಎರಡು ವಿಷಯಕ್ಕೆ thanks ಹೇಳ್ಬೇಕು. ಏನಂತ ಗೊತ್ತಾ ತಾಂಡವ್ ಅವ್ರೆ? ಒಂದು, ನನ್ ಕೈಲಿ ಇವತ್ತು ಅಡ್ಗೆ ಮಾಡ್ಸಿದವ್ರೆ. ಹಾಗೆ ಎರಡನೇ ವಿಷಯ ಏನು ಅಂದ್ರೆ, ಆ ಊಟನ ಅನಾಥಾಶ್ರಮದಲ್ಲಿ ಮಕ್ಳು ಊಟ ಮಾಡ್ತಿದ್ದಾರೆ, ಅದೇ ನಂಗೆ ಖುಷಿ. ಏನ್ ಗೊತ್ತಾ ತಾಂಡವ್ ಅವ್ರೆ, ಊಟ ಮಾಡಕ್ಕೂ ಯೋಗ್ಯತೆ ಅನ್ನೋದಿರ್ಬೇಕು. ಹಾಗೆ ನನ್ಗೆ ಹಾಗೆ ಬಂದು ಸ್ಕೂಲ್ ಫೀಸ್ ಕಟ್ಟ ಹೋಗ್ತಿದ್ರೆ ನಂಗೆ ಮಜಾನೇ ಬರ್ತಿರ್ಲಿಲ್ಲ, ಆದ್ರೆ ಈಗ ಸಖತ್ ಮಜಾ ಬರ್ತಿದೆ, ಬರ್ಲಾ ಅಂತ ಹೇಳಿ ಅಲ್ಲಿಂದ ಭಾಗ್ಯ ಹಾಗೂ ತನ್ಮಯ್ ಹೋಗ್ತಾರೆ. ಆ ಕಡೆ ತಾಂಡವ್ ಅವರು ತುಂಬಾ ಕೋಪ ಮಾಡ್ಕೊಂಡಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.